ಮೊದಲು ನಿಮ್ಮ ಒಳ್ಳೆದಂತ ನಿಮಗೆ ನಮ್ಮ ಕುಟುಂಬ ಯಾವಾಗಲೂ ಜೀವನ ಇರುತ್ತದೆ ತುಂಬ ಇಂಪಾರ್ಟೆಂಟ್ ಕಾರಣಗಳಿದೆ ನಾನು ಯಾವಾಗಲೂ ನಮ್ಮ ತಂದೆ ಅಲ್ಲ ಆಗಲ್ಲ ದಿನ ಬರೋರು ನೂರೆಂಟು ದಿನ ಬರೋರು ಎಲ್ಲರೂ ಚೆನ್ನಾಗಿ ಬಂದು ನಾವು ನ್ಯೂಸು ಮೊದಲನೇ ಪೇಜಿಂದ ಎರಡನೇ ಪೇಜ್ ಹೋಗ್ಬಾರ್ದು ಆಮೇಲೆ ಕಾರ್ಯಾಚರಣೆ ಲೇಟ್ ಮಾಡಿಕೊಡ್ತೇವೆ ಅವ್ರು ಬರೋವರೆಗೂ ನಾವು ಮುಂದೆನೇ ಕೇಳ್ತೀವಿ ನೀವು ಸ್ವಲ್ಪ ನಮಗೆ ಸಹಾಯ ಮಾಡಿ ನಮ್ಮ ತಂದೆಯನ್ನು ಕೊಡಿಸ್ಕೊಂಡು ಒಂದು ಮುಖ್ಯ ಪಾತ್ರ ವಹಿಸಿದ್ದೇವೆ ನಾವು ಅದಕ್ಕೆ ನಮ್ಮ ಕುಟುಂಬ ಯಾವಾಗಲೂ ಚಿಗನವಾಗಿರುತ್ತೆ ಹಾಗೆ ನಮ್ಮ ತಂದೆಯನ್ನು ಬರ ಮಾಡಿಕೊಂಡ್ರು ಇಂಡಸ್ಟ್ರಿಗೆ ಶಿವಣ್ಣವ್ರನ್ನ ಬರ ಮಾಡಿಕೊಂಡ್ರು ನನ್ನನ್ನು ಕರ್ಕೊಂಡು ನನ್ನ ತಮ್ಮನ್ನು ಕರ್ಕೊಂಡು ನನ್ನ ದೊಡ್ಡ ಮಗನ ಕರ್ಕೊಂಡು ನನ್ನ ಚಿಕ್ಕ ಮಗನ ಕರ್ಕೊಂಡು ಎಲ್ಲಿದ್ದರೂ ನಮ್ಮ ಕುಟುಂಬದಲ್ಲಿ ಏನೇ ಕಷ್ಟ ಸುಖಗಳಿದೆ ನೀವು ಭಾಗಿಯಾಗಿರ್ತೀವಿ ನಿಮಗೆ ನನ್ನ ಸಾಂಗ ನಮಸ್ಕಾರ ಈ ತಿಂಗಳು ತುಂಬ ಮಹತ್ವ ಇದೆ ಭಾಳ ಇಂಪಾರ್ಟೆಂಟ್ ವಿಷಯಗಳು ಇದು ನಮ್ಮ ಕುಟುಂಬಕ್ಕೆ ತುಂಬ ಹತ್ತಿರ ಇದೆ ಈ ತಿಂಗಳು ಇಪ್ಪತ್ನಾಲ್ಕು ನಮ್ಮ ತಂದೆಯವರು ಹುಟ್ಟಿದ್ದೇನೆ ಹನ್ನೆರಡನೇ ತಾರೀಕು ಒಂದು ವ್ಯಕ್ತಿ ದೇಹ ಬಿಟ್ಟು ಶಕ್ತಿ ಆಗ್ತಾರೆ ಅದು ನಮ್ಮ ತಂದೆಯವರು ಪೂಜೆ ಆಗುತ್ತೆ ಇದೇ ತಿಂಗಳು ಇವಾಗ ಏನೇನು ಬಂದಿದೆ ಇದೇ ಥರ ಹುಟ್ಟಿದಾಗ ಬಂದಿತ್ತು ಈ ತಿಂಗಳು ರಾಮನವಮಿ ಹನುಮಾನ್ ಜಯಂತಿ ಎಲ್ಲ ಒಟ್ಟಿಗೆ ಬಂದು ಮಧ್ಯೆ ನಮ್ಮ ತಂದೆ ಹುಟ್ಟುತ್ತಾರೆ ಇಪ್ಪತ್ತೊಂಬತ್ತು ಇದೇ ಥರ ಬಂದಿತ್ತು ತಿಂಗಳು ಸೊ ಖಂಡಿತ ಈ ಈ ಟೈಮಲ್ಲಿ ನೀವು ಓಪನ್ ಮಾಡ್ತೀರ ಗ್ಯಾರಂಟಿ ಸಕ್ಸಸ್ ಆಗುತ್ತೆ ಅಂತ ನನ್ನ ಭಾವನೆ ನಿಮ್ಮ ನಾನು ಮುಂದಿನ ಕಡೆ ನಿಮ್ಮ ನ್ಯೂಸ್ನ ತಲುಪಿಸ್ತೀರಾ ನಮಗೆ ಸುಲಭವಾಗಿ ಕೇಳ್ಕೊಳ್ತಿಲ್ಲ ಕಿವು ಬಟ್ ನಿಮ್ಮ ಶ್ರಮ ಇದೆಯಲ್ಲ ನಿಮ್ಮ ಬುದ್ಧಿ ದೇಹ ಎಷ್ಟು ಶ್ರಮ ಪಡುತ್ತೆ ಅಂತ ನಾವು ನೋಡಿದೆ ನಮ್ಮ ತಂದೆಯವರು ಕಾಲು ಒಂದು ಕಡೆ ನಾನು ಅಣ್ಣ ಅಪ್ಪ ಜೊತೆ ಹೋಗ್ತಾ ಇದ್ದೀನಿ ಎರಡು ಕಡೆ ಗುಂಪು ನಮ್ಮಿಂದೇ ಹೋಗ್ತಾ ಇದ್ದೀನಿ ಅಂತ ಟೈಮಲ್ಲಿ ನೀವು ಬಂದು ಅದನ್ನ ಕವರ್ ಅಪ್ ಮಾಡಿ ಜನಗಳಿಗೆ ತೋರಿಸಿದ್ರು ಅದಾದ್ರೆ ಮೂಲಲ್ಲಿ ಕುತ್ಕೊಂಡು ಜನ ನೋಡಿದ್ರು ಅವ್ರಿಗೆ ಸೊ ಇದಕ್ಕೆ ನಾವ್ ಏನ್ ಹೇಳ್ಬೇಕು ನಿಮ್ಮ ಕಷ್ಟಕ್ಕೆ ಫಲ ಸಿಕ್ಕೇ ಸಿಗುತ್ತೆ ನಿಮ್ಗೆ ಒಳ್ಳೇದಾಗುತ್ತೆ ಗ್ಯಾರಂಟಿ ಸಕ್ಸೆಸ್ ಇದೆ ಇದು ನನ್ನ ಮಾತು ನಮ್ಮ ತಂದೆ ಎಲ್ಲಿದ್ರು ಅವ್ರ ಆಶೀರ್ವಾದ ಇದೇ ಇರ್ತದೆ ಎಲ್ಲರಿಗೂ ಒಳ್ಳೇದಾಗ್ಲಿ ನನ್ನನ್ನು ಕರೆಸಿ ಇಷ್ಟು ದೊಡ್ಡವ್ರ ಮುಂದೆ ನನ್ನನ್ನು ಕರೆಸಿದ್ವಿ ನನಗೆ ಅಷ್ಟು ದೊಡ್ಡ ಸ್ಥಾನ ಕೊಟ್ಟಿದ್ದಕ್ಕೆ ಆ್ಯಕ್ಚುಲಿ ನನಗೆ ಅದು ಅರ್ಹತೆ ಇಲ್ಲ ನನ್ನ ಪ್ರೀತಿಯಿಂದ ಕರೆದಿದೆ ಪ್ರೀತಿಯಿಂದ ನಿಮಗೆಲ್ಲ ಒಳ್ಳೇದನ್ನ ಬಯಸ್ಬಿಟ್ಟು ನಾನು ನಿಮಗೆ ಹೋಗಿದ್ದೆ ಎಲ್ರಿಗೂ ಒಳ್ಳೇದಾಗಲಿ ಮತ್ತೆ ನಿಮ್ಮ ಚಾನೆಲ್ ಚೆನ್ನಾಗಿ ಬರಲಿ ಕಷ್ಟ ಕೆಲಸ ಮಾಡಬೇಡಿ ಇಷ್ಟಪಟ್ಟು ಕೆಲಸ ಮಾಡಿ ಅಂತ ನಮ್ಮ ತಂದೆ ಹೇಳ್ತಾರೆ ಕಷ್ಟಪಡ್ಬೇಡಕ್ಕಂತ ನೀವು ಹೋದರು ಇಷ್ಟಪಡು ಇಷ್ಟಪಟ್ಟು ಕೆಲಸ ಮಾಡಿ ಅಪ್ಪ ಮಾಡಿರೋದು ಅದನ್ನೇ ಅಂತ ಹೇಳೋದು ನಾನು ನಿಮ್ಗೆ ಹೇಳ್ತೀನಿ ಇಷ್ಟಪಟ್ಟು ಮಾಡಿ ಜನ ಇಷ್ಟಪಟ್ಟು ನೋಡ್ತಾರೆ എല്ലാം കൊള്ളേ